U U C M S ನಲ್ಲಿ ವಿದ್ಯಾರ್ಥಿಗಳು ಅರ್ಜಿಯನ್ನ ಹಾಕ್ತಾರೆ, ಕಾಲೇಜನ್ನ ಸೆಲೆಕ್ಟ್ ಮಾಡ್ತಾರೆ. ಕಾಲೇಜ್ನವರು ಏನ್ ಮಾಡ್ಬೇಕು? ಕಾಲೇಜ್ನವರು ಆ ಇಡೀ ಅರ್ಜಿಯನ್ನ ವೆರಿಫೈ ಮಾಡಿ ಆ ವೆರಿಫಿಕೇಶನ್ ನ ಸಬ್ಮಿಟ್ ಮಾಡಬೇಕು. ಅಂದ್ರೆ ಅಲ್ಲಿಗೆ ಆ ವಿದ್ಯಾರ್ಥಿಯ ಅಡ್ಮಿಷನ್ ಆ ಕಾಲೇಜ್ಗೆ ಪೂರ್ಣಗೊಳ್ಳುತ್ತೆ. ಇದನ್ನೆಲ್ಲ ಹೇಗ್ ಮಾಡೋದು? ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ, ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು U U C M S ನಲ್ಲಿ college login ನಲ್ಲಿ ಹೇಗೆ ಸ್ಟೂಡೆಂಟ್ ಅಪ್ಲಿಕೇಶನ್ ನ ವೆರಿಫೈ ಮಾಡಿ ಅಪ್ರೂವ್ ಮಾಡಬೇಕು ಅಂತಕ್ಕಂಥದ್ದನ್ನ ಇವತ್ತು ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಈ ವಿಚಾರ ನಿಮ್ಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಆ ದಿಸೆಯಿಂದಾಗಿ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಇದು ಬಹಳ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಒಂದು ವಿದ್ಯಾರ್ಥಿಯನ್ನ ನೀವು ಕಾಲೇಜ್ಗೆ ಅಡ್ಮಿಷನ್ ಮಾಡ್ಕೋಬೇಕಾದ್ರೆ ನೆಕ್ಸ್ಟ್ ಅವನ್ ಎಲ್ಲಾ ಡೀಟೇಲ್ಸ್ ನ U U C M S ನಲ್ಲಿ ಕಂಟಿನ್ಯೂ ಮಾಡ್ಬೇಕಾದ್ರೆ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜವಾಬ್ದಾರಿಯಿಂದ ಆ ವೆರಿಫಿಕೇಶನ್ ನ ಮಾಡಿ ಅಪ್ರೂವ್ ಮಾಡ್ಬೇಕಾಗತ್ತೆ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ಈ ವಿಚಾರವನ್ನ ಚೆನ್ನಾಗಿ ಮೊದಲು ತಿಳ್ಕೊಂಡು ಆನಂತರದಲ್ಲಿ ವೆರಿಫಿಕೇಶನ್ಸ್ ಹೋಗಿ ಅದನ್ನ ನಾನು ಪಿನ್ ಟು ಪಿನ್ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ನಿಮ್ಗೆ ಕಂಪ್ಲೀಟ್ ಅರ್ಥ ಆಗುತ್ತೆ. ಆ ದಿಸೆಯಿಂದಾಗಿ ಒಂದು ಲೈಕ್ ನ ಈಗ್ಲೇ ಹೊಡೆದ್ ಬಿಡ್ಬೋದಲ್ಲ, ಲೈಕ್ ಹೊಡೆಯುವುದರ ಮೂಲಕ ನನ್ಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೂ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರು ಹಾಗೂ ಸಬ್ಸ್ಕ್ರೈಬ್ ಆಗದೇನೆ ಏನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕನೂ ಸಪೋರ್ಟ್ ಮಾಡ್ತಾ ಇರಿ. ಒಂದ್ ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಬೇಕು, ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಆಗದೇನೆ ಕೇವಲ ವ್ಯೂವರ್ಸ್ ಆಗಿ ತುಂಬಾ ಜನ ನೋಡ್ತಾ ಇದ್ದೀರಾ. ಆ ದಿಸೆದಾಗಿ ಒಂದು ರಿಕ್ವೆಸ್ಟ್ ನಿಮ್ಮಲ್ಲಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಆ ಮೂಲಕ ಸಪೋರ್ಟ್ ಮಾಡಿ. ನಾನು ಈ ತರದ ಇನ್ಫಾರ್ಮೇಟಿವ್ ವಿಡಿಯೋನ ಹೆಚ್ಚು ಹೆಚ್ಚು ಮಾಡ್ಲಿಕ್ಕೆ ಪ್ರೇರಣೆ ದೊರಕುತ್ತೆ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ವಿಡಿಯೋಗೆ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, ಇದನ್ನ ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ ನಿಮ್ಗೆ ತೋರ್ಸಕ್ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ.
ಪ್ರೀತಿಯ ವೀಕ್ಷಕರೇ, ನಿಮ್ಗೆ ಗೊತ್ತಿದೆ ಒಂದು ಬ್ರೌಸರ್ಗೆ ಹೋಗಬೇಕು. ಹಾಗೆ ಒಂದು ಬ್ರೌಸರ್ಗೆ ಹೋಗಿದ್ದೀನಿ, ಅಲ್ಲಿ ಟೈಪ್ ಮಾಡಿ U U C M S ಅಂತ ಎಂಟರ್ ಕೊಡಿ. ಈ ತರ ಒಂದು ಪೇಜು ತೆರ್ಕೊಳ್ಳುತ್ತೆ. U U C M S U U C M S dot Karnataka dot G O V dot in ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮೇನ್ ಪೇಜ್ಗೆ ಹೋಗುತ್ತೆ. ಅಲ್ಲಿ ಬಲಗಡೆ ಲಾಗಿನ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ college login ಅಂತ ಇರುತ್ತಲ್ಲ, college or P G centre ಅಂತ ಇರುತ್ತಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. Then user name password ನಿಮ್ಗೆ ಗೊತ್ತಿರುತ್ತೆ, ಯೂಸರ್ ನೇಮ್ ಪಾಸ್ವರ್ಡ್ ಅನ್ನ ಹಾಕಿ. ನೆಕ್ಸ್ಟ್ ಕ್ಯಾಪ್ಚೆಯನ್ನ ಹಾಕಿ ಲಾಗಿನ್ ಮಾಡಿ. ಈಗ ನಿಮ್ ಕಾಲೇಜ್ ಲಾಗಿನ್ಗೆ ಹೋಗಿದೆ.
ಇಲ್ಲಿ ಸ್ಟೂಡೆಂಟ್ ಡೇಟಾವನ್ನ ನೀವು ವೆರಿಫೈ ಮಾಡೋದು ಹೇಗೆ ಅಂತಕ್ಕಂಥ ನೋಡೋಣ. ಇಲ್ಲಿ ಮೇಲ್ಗಡೆ home, affiliation, administration, student admission ಅಂತಿದೆಯಲ್ಲ, ಈ ಅಡ್ಮಿಷನ್ಗೆ ಬನ್ನಿ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಅಡ್ಮಿಷನ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತಿದೆ, ಇದ್ರ ಮೇಲೆ ಬನ್ನಿ. ನೆಕ್ಸ್ಟ್ ಸ್ಟೂಡೆಂಟ್ ಇನ್ವೈಟ್ ಅಂತಿದೆಯಲ್ಲ, ಇಲ್ಲಿಗೆ ಹೋಗಿ ಸ್ಟೂಡೆಂಟ್ ಅನ್ನ ಇನ್ವೈಟ್ ಮಾಡ್ಕೊಳ್ಳಿ ಫಸ್ಟ್. ಈ ತರ ಸ್ಟೂಡೆಂಟ್ ಇನ್ವೈಟ್ ಅಂತ ಒಂದು ಪೇಜು ತೆರ್ಕೊಳ್ಳುತ್ತೆ. Then ಎಡಭಾಗಕ್ಕೆ ಬನ್ನಿ, ಎಕ್ಸ್ಟೆಂಡ್ ಸ್ಟೂಡೆಂಟ್ ಇನ್ವೈಟ್ ಡೇಟ್ ಅಂತಿದೆ, view P G student details ಅಂತಿದೆ. ನೀವೇನಾದ್ರೂ ಯು ಜಿ ಡೀಟೇಲ್ಸ್ ನ ಮಾಡ್ತಾ ಇದ್ರೆ ಯು ಜಿ ಕಾಲೇಜಲ್ಲಿ ಇವೆರಡು ಏನು ಮಾಡೋಕ್ ಹೋಗ್ಬೇಡಿ. ನೀವು ಅಕಾಡೆಮಿಕ್ ಇಯರ್ಗೆ ಬನ್ನಿ, ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ twenty four twenty five academic ಅಲ್ಲಿ ಇರೋದ್ರಿಂದ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ನ ಸೆಲೆಕ್ಟ್ ಮಾಡಿ. Then seat type ನ ಸೆಲೆಕ್ಟ್ ಮಾಡಿ. First come first serve, merit cum reservation ಅಂತಿದೆ. ನೀವು ಯಾವುದನ್ನ ಮಾಡ್ತೀರಿ ನೋಡಿ. ನಾನು ಫಸ್ಟ್ ಕಮ್ ಫಸ್ಟ್ ಸರ್ವ್ ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪ್ರೋಗ್ರಾಮ್ ಲೆವೆಲ್ ಇದೆ, ಪ್ರೋಗ್ರಾಮ್ ಲೆವೆಲ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಪಿ ಜಿ ಯು ಜಿ ಇದೆ, ನಾನು ಯು ಜಿ ಅನ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪ್ರೋಗ್ರಾಮ್ ನೇಮ್ ಇದೆ, ಪ್ರೋಗ್ರಾಮ್ ನೇಮ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಬಿ ಕಾಮ್ ಬಿ ಬಿ ಅನ್ನ ಯಾವ್ದಿದೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಬ್ಯಾಚುಲರ್ ಆಫ್ ಕಾಮರ್ಸ್ ನ ಮಾಡ್ತಾ ಇದ್ದೀನಿ, ಬಿ ಕಾಮ್ ನ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಒಂದು ನೆನ್ಪಿಟ್ಕೋಬೇಕು, ನಿಮ್ಮ ಕಾಲೇಜಲ್ಲಿ ಎಷ್ಟು ಕೋರ್ಸ್ ಗಳನ್ನ ನೀವು ತೆಗೆದುಕೊಂಡಿದ್ದೀರೋ ಅದು U C M S ನಲ್ಲಿ ತೋರಿಸ್ತಾ ಇರತ್ತೆ. ಅದ್ರ ಮೇಲೆ ನೀವು ಯಾವ ಕೋರ್ಸ್ ಸ್ಟೂಡೆಂಟ್ ನ ಇನ್ವೈಟ್ ಮಾಡಬೇಕು ಅದನ್ನ ಡಿಸೈಡ್ ಮಾಡಿ ನೀವು ಇನ್ವೈಟ್ ಮಾಡ್ಕೊಳ್ಳಿ. ನಾನು ಬಿ ಕಾಮ್ ಸ್ಟೂಡೆಂಟ್ ನ ಇನ್ವೈಟ್ ಮಾಡ್ತಾ ಇದ್ದೀನಿ. ಇಷ್ಟಾದ್ಮೇಲೆ ನೆಕ್ಸ್ಟ್ ಕೆಳಗಡೆ ಎಡಭಾಗದಲ್ಲಿ ಕಾಂಬಿನೇಷನ್ ಅಂತ ತೋರಿಸುತ್ತೆ, ಕಾಂಬಿನೇಷನ್ ನ ಸೆಲೆಕ್ಟ್ ಮಾಡಿ. ಇಲ್ಲಿ general, logistic, supply chain management and travel and tourism ಅಂತ ಇದೆ. ಅಂದ್ರೆ ಇಲ್ಲೂ ಕೂಡ ನಿಮ್ಮ ಕಾಲೇಜಲ್ಲಿ ಬಿ ಕಾಮ್ ನಲ್ಲಿ ಯಾವ ಯಾವ ಸ್ಪೆಷಲೈಸೇಷನ್ ಇದೆ ಅಷ್ಟನ್ನ ತೋರಿಸ್ತಾ ಇರುತ್ತೆ. ನೀವು ಯಾವ ಸ್ಟೂಡೆಂಟ್ ನ ಇನ್ವೈಟ್ ಮಾಡಬೇಕು ಅಂತಿದ್ದೀರೋ ಆ ಸ್ಟೂಡೆಂಟ್ ನ ಇನ್ವೈಟ್ ಮಾಡ್ಕೊಳ್ಳಿ. ನಾನು ಜನರಲ್ ಸ್ಟೂಡೆಂಟ್ ನ ಇನ್ವೈಟ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಯೂ ಸ್ಟೂಡೆಂಟ್ ಡೀಟೇಲ್ಸ್ ಅಂತ ಕೊಡಿ. ಹಾಗೆ ಕೊಟ್ಟು ಕೆಳಗಡೆ ಬಂದರೆ ಎಷ್ಟು ಜನ ನಿಮ್ಮ ಕಾಲೇಜ್ಗೆ ಬಿ ಕಾಮ್ ನಲ್ಲಿ ಜನರಲ್ಗೆ ಅಡ್ಮಿಷನ್ ತೆಗೆದುಕೊಂಡಿದ್ದಾರೋ, ನಿಮ್ಮ ಕಾಲೇಜ್ನ ಸೆಲೆಕ್ಟ್ ಮಾಡಿದಾರೋ ಅಷ್ಟು ಸ್ಟೂಡೆಂಟ್ ಡೇಟಾ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಕೆಳಗಡೆ ನೋಡ್ಕೊಳ್ಳಿ, ಕೆಳಗಡೆ ನೋಡ್ಕೊಳ್ಳಿ ಎಷ್ಟು ಸ್ಟೂಡೆಂಟ್ ಇದ್ದಾರೋ ಅಷ್ಟು ಸ್ಟೂಡೆಂಟ್ ಕೂಡ ತೋರಿಸ್ತಾ ಹೋಗುತ್ತೆ, ನೋಡ್ಕೊಳ್ಳಿ. ಈಗ ನೀವು ಯಾವ ಸ್ಟೂಡೆಂಟ್ ನ ಇನ್ವೈಟ್ ಮಾಡಿ ಆ ಸ್ಟೂಡೆಂಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಬೇಕೋ ಅಂಥವ್ರನ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನೀವು ನೀವು ಇಲ್ಲಿ ಸರ್ಚ್ ಮಾಡಾದ್ರೂ ಕೂಡ ಅವ್ರನ್ನ ಇನ್ವೈಟ್ ಮಾಡ್ಬೋದು, ಅಥವಾ ಇಲ್ಲಿ ಇರುತ್ತೆ ಅವ್ರ ನೇಮು ಎಲ್ಲ ಇರುತ್ತೆ, ಅದ್ರ ಪ್ರಕಾರ ಆದ್ರೂ ಕೂಡ ನೀವು ಇನ್ವೈಟ್ ಮಾಡ್ಬೋದು.
ಈಗ ನಾವು ಸೀರಿಯಲ್ ನಂಬರ್ ಇಂದ ನೋಡೋಣ ಬನ್ನಿ. ಎಡಗಡೆಯಿಂದ ನೋಡಿ, application I D, candidate I D, student name, category, gender, P U C subject details, P U percentage, grade system, combinations, select all ಅಂತಿದೆ. ನೀವು ಸೆಲೆಕ್ಟ್ ಆಲ್ ಅನ್ ಮಾಡಿ ಒಂದೇ ಸಾರ ಆದ್ರೂ ಆ ಸ್ಟೂಡೆಂಟ್ ನ ಇನ್ವೈಟ್ ಮಾಡ್ಬೋದು, ಅಥವಾ ಒನ್ ಬೈ ಒನ್ ಆದ್ರೂ ಮಾಡ್ಬೋದು. ಒನ್ ಬೈ ಒನ್ ಮಾಡಿದ್ರೆ ಉತ್ತಮ ಅಂತ ಅನ್ಸುತ್ತೆ. ನೀವು ಎಷ್ಟು ದಿನಕ್ಕೆ ಎಷ್ಟು ಸ್ಟೂಡೆಂಟ್ ನ ವೆರಿಫಿಕೇಶನ್ ಮಾಡ್ತೀರೋ ಅಷ್ಟು ಸ್ಟೂಡೆಂಟ್ ನ ಇನ್ವೈಟ್ ಮಾಡ್ಕೊಳ್ಳೋದು ಉತ್ತಮ. ಈಗ ನಾನು ಒಂದು ಸ್ಟೂಡೆಂಟ್ ನ ಮಾಡ್ತಾ ಇದ್ದೀನಿ. ಇಲ್ಲಿ ಸೆಲೆಕ್ಟ್ ಆಲ್ ಬದಲು ನೀವು ಯಾವ ಸ್ಟೂಡೆಂಟ್ ನ ಇನ್ವೈಟ್ ಮಾಡಬೇಕು ಅಂತಿದ್ದೀರೋ ಆ ಸ್ಟೂಡೆಂಟ್ ಕಾಲಮ್ ನಲ್ಲಿ ನೀವು ಹೋಗಿ ಒಂದು ಚೆಕ್ ಬಾಕ್ಸ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ next click to select date ಇದೆ. ಇಲ್ಲಿ ಡೇಟ್ ಆದ್ರೂ ನೀವು ಮೆನ್ಷನ್ ಮಾಡ್ಕೋದು, ಯಾವ ದಿನ ಆ ಸ್ಟೂಡೆಂಟ್ ವೆರಿಫಿಕೇಶನ್ಸ್ಗೆ ಬರಬೇಕು ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲ ಇವತ್ತೇ ನಾವು ಇಲ್ಲ ಇವತ್ತೇ ನಾವು ಕರಿತೀವಿ ಅಂದ್ರೆ ಅಲ್ಲಿ ಡೇಟ್ ಅವತ್ತಿಂದು ಸೆಲೆಕ್ಟ್ ಆಗಿರುತ್ತೆ, ನೀವು ಸೆಂಡ್ ಮಾಡಬಹುದು. ನಾನು ಆಗಸ್ಟ್ ಅಲ್ಲಿ ಕರಿತಾ ಇದ್ದೀನಿ, ಆ ದಿಸೆಯಿಂದ ಆಗಸ್ಟ್ ಅನ್ನ ನಾನು ತಗೊಳ್ತಾ ಇದ್ದೀನಿ. ಹೀಗೆ ಬ್ಲೂ ಕಲರ್ ನಲ್ಲಿ ಚೆಕ್ ಬಾಕ್ಸ್ ಬಂದ ಮೇಲೆ ನೀವು ಸೆಂಡ್ ಮಾಡಬೇಕು, ಸೆಂಡ್ ಮಾಡಿ. ನೆಕ್ಸ್ಟ್ ಒಂದು ಪಾಪ್ ಅಪ್ ಮೇಲ್ ಬರುತ್ತೆ, ಇಮೇಲ್ ಸೆಂಟ್ ಸಕ್ಸಸ್ಫುಲ್ಲಿ ಅಂತ ಹೇಳಿ. ಅಂದ್ರೆ ಆ ವಿದ್ಯಾರ್ಥಿಗೆ ಇಮೇಲ್ ಹೋಗಿದೆ, ಇನ್ವೈಟ್ ಮಾಡಿದಿರಿ ಅಂತ ಅರ್ಥ ಆಯ್ತು. ಓಕೆ ಕೊಟ್ಕೊಳ್ಳಿ. ಇದಿಷ್ಟು ಫಸ್ಟ್ ಸ್ಟೆಪ್, ಸ್ಟೂಡೆಂಟ್ಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ನೀವು ಇನ್ವೈಟ್ ಮಾಡಿದಿರಿ. ನೆಕ್ಸ್ಟ್ ಸ್ಟೆಪ್ ಹೋಗೋಣ ಬನ್ನಿ. ನೆಕ್ಸ್ಟ್ ಅದೇ ಅಡ್ಮಿಷನ್ ಟ್ಯಾಬ್ಗೆ ಹೋಗಿ, ಅಲ್ಲಿ ಅಡ್ಮಿಷನ್ ಡಾಕ್ಯುಮೆಂಟ್ ವೆರಿಫಿಕೇಶನ್ಸ್ ಇದೆ. ಈಗ ಸ್ಟೂಡೆಂಟ್ ಇನ್ವೈಟ್ ಮಾಡಾಗಿದೆ. ನೆಕ್ಸ್ಟ್ ವೆರಿಫೈ ಡಾಕ್ಯುಮೆಂಟ್ಗೆ ಹೋಗಿ ಕ್ಲಿಕ್ ಮಾಡಿ. ಇಲ್ಲಿ ಈ ತರ ಪೇಜ್ ಓಪನ್ ಆಗುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತ. ಮತ್ತೆ ಇಲ್ಲಿ ಎಡಗಡೆಗೆ ಬನ್ನಿ, ಅಕಾಡೆಮಿಕ್ ಇಯರ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ, twenty four twenty five. Seat type ಅನ್ನ ಸೆಲೆಕ್ಟ್ ಮಾಡಿ, ಫಸ್ಟ್ ಕಮ್ ಫಸ್ಟ್ ಸರ್ವ್ ನ ಮಾಡ್ತಾ ಇದೀವಿ ನಾವು. ನೆಕ್ಸ್ಟ್ ಪ್ರೋಗ್ರಾಮ್ ಲೆವೆಲ್ ನ ಮಾಡ್ಕೊಳ್ಳಿ, U G. Next program name ನ ಮಾಡ್ಕೊಳ್ಳಿ, ನಾನು ಬ್ಯಾಚುಲರ್ ಆಫ್ ಕಾಮರ್ಸ್ ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕೆಳಗಡೆ ಬಂದು ಕಾಂಬಿನೇಷನ್ ಅಂತಿದೆ, ಕಾಂಬಿನೇಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ನಾನು ಜನರಲ್ ಕಾಂಬಿನೇಷನ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದು ವ್ಯೂ ಸ್ಟೂಡೆಂಟ್ ಡೀಟೇಲ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಈ ತರ ಒಂದು ಪೇಜು ತೆರ್ಕೊಳ್ಳುತ್ತೆ. ನೀವು ಇಲ್ಲಿ ಯಾವ ಸ್ಟೂಡೆಂಟ್ ನ ಇನ್ವೈಟ್ ಮಾಡಿದ್ದೀರೋ ಆ ಸ್ಟೂಡೆಂಟ್ ನೇಮ್ ಅನ್ನ ಸರ್ಚ್ ಮಾಡಿ ಆ ಸ್ಟೂಡೆಂಟ್ಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಬೋದು. ಸರ್ಚ್ ಮಾಡ್ಕೊಳ್ಳಿ. ನೀವು ನೋಟ್ ಮಾಡಿ ಇಟ್ಕೊಂಡಿರಿ, student name or student I D ಈ ತರ ನೋಟ್ ಮಾಡಿ ಇಟ್ಕೊಂಡಿರಿ, ಅದ್ರ ಮೂಲಕ ನೀವು ಸರ್ಚ್ ಮಾಡ್ಕೋಬಹುದು. ಈಗ ನಾನು ಯಾವ ಸ್ಟೂಡೆಂಟ್ಗೆ ಇನ್ವೈಟ್ ಮಾಡಿದ್ನೋ ಈಗ ಆ ಸ್ಟೂಡೆಂಟ್ ಬಂದಿದ್ದಾರೆ ಅಂತ ಅರ್ಥ. ಈಗ ನಾನು ಅವರ ಡಾಕ್ಯುಮೆಂಟ್ ನ ವೆರಿಫಿಕೇಶನ್ ಮಾಡ್ತಾ ಇದ್ದೀನಿ. ಈಗ ಸರ್ಚ್ ಮಾಡಿದ್ದೀನಿ ಆ ಸ್ಟೂಡೆಂಟ್ ಯಾರು ಅಂತ ಹೇಳಿ. ಈಗ ಪ್ರಿವ್ಯೂ ಅಪ್ಲಿಕೇಶನ್ಸ್ಗೆ ಹೋಗ್ಬೇಕು. ಬಲಭಾಗದಲ್ಲಿ ಇದೆ ಇದು, ಪ್ರಿವ್ಯೂ ಅಪ್ಲಿಕೇಶನ್ ನ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಿಮ್ಗೆ ಸ್ಟೂಡೆಂಟ್ ಅಪ್ಲಿಕೇಶನ್ ಪ್ರಿವ್ಯೂ ಡೀಟೇಲ್ಸ್ ಬರುತ್ತೆ, ನೋಡ್ಕೊಳ್ಳಿ. ನೋಡಿ, register number, academic year, ರಿಜಿಸ್ಟರ್ ನಂಬರ್ ಇನ್ನೂ ಜನರೇಟ್ ಆಗಿಲ್ಲ. ಅಕಾಡೆಮಿಕ್ ಇಯರ್ ಬಂದಿದೆ, ಸ್ಟೂಡೆಂಟ್ ಪರ್ಸನಲ್ ಡೀಟೇಲ್ಸ್ ಬಂದಿದೆ, ಪರ್ಮನೆಂಟ್ ಅಡ್ರೆಸ್ ಬಂದಿದೆ, ಸ್ಪೆಷಲ್ ಕ್ಯಾಟಗರಿ ಬಂದಿದೆ, ಕೋಟಾ ಅಂಡ್ ಅದರ್ ಡಾಕ್ಯುಮೆಂಟ್ಸ್ ಬಂದಿದೆ, ಪ್ರೀವಿಯಸ್ Education ಡೀಟೇಲ್ಸ್ ಬಂದಿದೆ, ಪ್ರಿಯಾರಿಟಿ ಸೆಕ್ಷನ್ ಡೀಟೇಲ್ಸ್ ಬಂದಿದೆ. ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇಲ್ಲಿಗೆ ಬರಬೇಕು. ಇಲ್ಲಿಗೆ ಬರುವ ಮುನ್ನ ನೀವು ಒಮ್ಮೆ ಈ ಡೀಟೇಲ್ಸ್ ಎಲ್ಲವನ್ನ ಕರೆಕ್ಟ್ ಆಗಿ ಫಿಲ್ ಮಾಡಿದಾರಾ ಅಂತ ನೋಡ್ಕೋಬೇಕು. ಈ ಡೀಟೇಲ್ಸ್ ಅಂದ್ರೆ ಸ್ಟೂಡೆಂಟ್ ಏನ್ ಫಿಲ್ ಮಾಡಿದಾರೋ ಈ ಡೀಟೇಲ್ಸ್ ಕರೆಕ್ಟ್ ಆಗಿ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಹೇಗೆ ಚೆಕ್ ಮಾಡ್ತೀರಿ? ಅಪ್ಲಿಕೇಶನ್ ಆಲ್ರೆಡಿ ನಿಮ್ಮ ಹತ್ರ ಇರುತ್ತೆ, ಡಾಕ್ಯುಮೆಂಟ್ ಆಲ್ರೆಡಿ ನಿಮ್ಮ ಹತ್ರ ಹಾರ್ಡ್ ಕಾಪಿ ಇರುತ್ತೆ. ಅದನ್ನ ನೋಡ್ಕೊಂಡು ಎಲ್ಲವನ್ನ ಕರೆಕ್ಟ್ ಆಗಿ ಚೆಕ್ ಮಾಡ್ಕೋಬೇಕು. ಇಲ್ಲಿ ಎಲ್ಲ ಡೀಟೇಲ್ಸ್ ಕರೆಕ್ಟ್ ಆಗಿದೆಯಾ ಅಂತ ನೋಡ್ಕೊಂಡ್ಮೇಲೆ ನೆಕ್ಸ್ಟ್ ನಮ್ಗೆ ಮೈನ್ ಬೇಕಾಗಿರೋದು ಡಾಕ್ಯುಮೆಂಟ್ ವೆರಿಫಿಕೇಶನ್ಸ್ ಅಂತ. ಈಗ ಡಾಕ್ಯುಮೆಂಟ್ ವೆರಿಫಿಕೇಶನ್ಸ್ ನಲ್ಲಿ ಆಲ್ರೆಡಿ ಕಾಲೇಜಲ್ಲಿ ಹೇಳಿರ್ತಾರೆ ಯಾವ ಯಾವ ಡಾಕ್ಯುಮೆಂಟ್ಸ್ ನ ವೆರಿಫೈ ಮಾಡಬೇಕು ಅಂತ. ಅಷ್ಟು ಇದೆಯಾ ಅಂತ ನೋಡ್ಕೊಳ್ಳಿ. Tenth marks card, twelfth marks card, income and caste certificate, photo and signature ಇಷ್ಟು ಇದೆಯಾ ಅಂತ ಕರೆಕ್ಟ್ ಆಗಿ ನೋಡ್ಕೋಬೇಕು ನೀವು. ಇಷ್ಟು ಇದ್ರೆ ಆ ಡಾಕ್ಯುಮೆಂಟ್ ನ ನೀವು ಡೌನ್ಲೋಡ್ ಮಾಡ್ಕೋಬೇಕು ಮೊದಲನೇ ಬಾರಿಗಾಗಿ. ಹೀಗೆ ಡೌನ್ಲೋಡ್ ಅಂತ ಮಾಡಿದ್ರೆ ಅದು ಡೌನ್ಲೋಡ್ ಆಗಿರುತ್ತೆ. ಹೀಗೆ ಡೌನ್ಲೋಡ್ ಆಗುತ್ತೆ. ಅದನ್ನ ನೀವು ಹೀಗೆ ಕ್ರಾಸ್ ವೆರಿಫಿಕೇಶನ್ಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ marks card original marks card ನ ಅವರು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದಾರಾ, ಕರೆಕ್ಟ್ ಆಗಿದೆಯಾ, ಆಲ್ರೆಡಿ ನಿಮ್ಗೆ ಅವರು ಹಾರ್ಡ್ ಕಾಪಿ ಕೊಟ್ಟಿರೋದ್ರಿಂದ ಅದನ್ನು ಇದನ್ನು ಕೂಡ ನೀಟಾಗಿ ಟ್ಯಾಲಿ ಮಾಡ್ಕೋಬೇಕು. ನೆಕ್ಸ್ಟ್ ಅದು ಕರೆಕ್ಟ್ ಆಗಿದೆ ಅಂತ ಹೇಳಿದ್ರೆ ಈ ಮುಂಭಾಗದಲ್ಲಿ ಗ್ರೀನ್ ನಲ್ಲಿ ವೆರಿಫೈ ಅಂತ ಇದೆಯಲ್ಲ, ಇದನ್ನ ವೆರಿಫೈ ಅಂತ ಕ್ಲಿಕ್ ಮಾಡಿದ್ರೆ ಹೀಗೆ ಒಂದು ಪಾಪಪ್ ಬರುತ್ತೆ, ಡಾಕ್ಯುಮೆಂಟ್ ವೆರಿಫೈಡ್ ಸಕ್ಸಸ್ಫುಲಿ ಅಂತ. ಅದನ್ನ ಓಕೆ ಕೊಟ್ಕೋಬೇಕು. ನೆಕ್ಸ್ಟ್ ಏನಾದ್ರು ಡಾಕ್ಯುಮೆಂಟ್ ಕರೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಲಾಸ್ಟ್ ಅಲ್ಲಿ ರೆಡ್ ಅಲ್ಲಿ ರಿಜೆಕ್ಟ್ ಅಂತಿದೆ, ನೀವು ರಿಜೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಯಾವ ಕಾರಣಕ್ಕೆ ರಿಜೆಕ್ಟ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ಒಂದು ಪಾಪಪ್ ಬರುತ್ತೆ, ಒಂದು ಮೆಸೇಜ್ ಕೇಳುತ್ತೆ. ಆ ಮೆಸೇಜ್ ನ ಟೈಪ್ ಮಾಡಿ ರೀಸನ್ ಕೊಟ್ಟು ಸಬ್ಮಿಟ್ ಮಾಡಿದ್ರೆ ಸ್ಟೂಡೆಂಟ್ಗೆ ಯಾವ ಕಾರಣಕ್ಕೆ ರಿಜೆಕ್ಟ್ ಆಗಿದೆ ಅಂತಕ್ಕಂಥದ್ದು ಮೇಲೋಗುತ್ತೆ. ಅವನು ಮತ್ತೆ ಅದನ್ನ ಕರೆಕ್ಟ್ ಮಾಡಿ ಅಪ್ಲೋಡ್ ಮಾಡ್ತಾನೆ. ಅಥವಾ ಸ್ಟೂಡೆಂಟ್ ನ ನೀವು ಮುಂದೆನೆ ಕರ್ಸ್ಕೊಂಡಿದ್ರೆ ಅಲ್ಲೇ ಕರೆಕ್ಟ್ ಮಾಡಿ ಅಪ್ಲೋಡ್ ಮಾಡಿಸ್ಕೋಬಹುದು. ಹೀಗೆ ಪ್ರತಿಯೊಂದು ಡಾಕ್ಯುಮೆಂಟ್ ಕೂಡ ಡೌನ್ಲೋಡ್ ಮಾಡಿ ನೋಡ್ಕೊಂಡು ವೆರಿಫೈ ಮಾಡಿ ಕಂಪ್ಲೀಟ್ ಮಾಡಬೇಕು. ಕೊನೆಯಲ್ಲಿ ನೀವು ಮಾಡಬೇಕಾದಂತ ಒಂದು ಕೆಲಸ ಅಂದ್ರೆ ಫೀಸ್ ಡೀಟೇಲ್ಸ್ ನ ಚೆಕ್ ಮಾಡ್ಕೊಳ್ಳೋದು. ನಿಮ್ಮ ಕಾಲೇಜಲ್ಲಿ ಫೀಸ್ ಏನಿದೆಯೋ ಅದನ್ನ ಫಸ್ಟ್ ತಿಳ್ಕೊಳ್ಳಿ. ಆನಂತರದಲ್ಲಿ ಇಲ್ಲೇ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮೇಲೆ ಎಡಿಟ್ ಕಾಂಬಿನೇಷನ್ ಮತ್ತೆ ವ್ಯೂ ಫೀ ಡೀಟೇಲ್ಸ್ ಅಂತಿದೆ. ಈ ವ್ಯೂ ಫೀ ಡೀಟೇಲ್ಸ್ ಹೋದ್ರೆ ನಿಮ್ಗೆ ಈ ತರ ಒಂದು ಪೇಜು ಓಪನ್ ಆಗುತ್ತೆ. ಇದರಲ್ಲಿ ನೀವು ನೋಡ್ಕೋಬೇಕು, ಕೊನೆಯಲ್ಲಿ ಟೋಟಲ್ ಫೀ ಇರುತ್ತೆ. ನಿಮ್ಮ ಕಾಲೇಜಲ್ಲಿ ಎಷ್ಟು ಟೋಟಲ್ ಫೀ ಅಂತಕ್ಕಂಥದ್ದನ್ನ ನೀವು ಫಸ್ಟ್ ಕ್ಲಾರಿಫಿಕೇಶನ್ ಮಾಡ್ಕೊಂಡು ತಗೊಂಡು ಅಷ್ಟನ್ನು ಆ ವಿದ್ಯಾರ್ಥಿ ಕಟ್ಟಿದಾನ ಅಂತ ನೋಡ್ಕೊಂಡು ಅದು ಸರಿ ಇದ್ರೆ ಹಾಗೆ ಬಿಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಆ ವಿದ್ಯಾರ್ಥಿಗೆ ಮತ್ತೆ ಫೀಸ್ ಏನಾದ್ರು ಕಟ್ಟಬೇಕು ಅಥವಾ ಜಾಸ್ತಿ ಕಟ್ಟಿದಾನೆ, ಇದನ್ನೆಲ್ಲವನ್ನ ನೋಡ್ಕೊಂಡು ಕಡಿಮೆ ಕಟ್ಟಿದ್ರೆ ಕಟ್ಟಿಸ್ಕೋಬೇಕು, ಜಾಸ್ತಿ ಕಟ್ಟಿದ್ರೆ ನಿಮ್ಮ ಕಾಲೇಜಲ್ಲಿ ಏನ್ ವ್ಯವಸ್ಥೆ ಇದೆ ಅದಕ್ಕೆ ಅದನ್ನ ಮಾಡ್ಕೋಬೇಕು. ಹೀಗೆ ಪ್ರತಿಯೊಂದನ್ನು ಕೂಡ ಡಾಕ್ಯುಮೆಂಟ್ ವೆರಿಫೈ ಆದ್ಮೇಲೆ ರಿಜೆಕ್ಟ್ ಯಾವುದೂ ಆಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಕೊನೆಯಲ್ಲಿ select fee payment last date ಅಂತಿದೆಯಲ್ಲ, ಈ ಒಂದು ಫೀ ಪೇಮೆಂಟ್ ಲಾಸ್ಟ್ ಡೇಟ್ ಯಾವುದು ಅಂತ ತಿಳ್ಕೊಂಡು ನೀವು ಅದನ್ನ ಸೆಟ್ ಮಾಡಿ ಕೊನೆಯಲ್ಲಿ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಮೇಲೆ ಫೀ ಚಲನನ್ನ ಅಪ್ಲೋಡ್ ಮಾಡಕ್ ಕೇಳುತ್ತೆ. ನಿಮ್ಮಲ್ಲಿ ಆನ್ಲೈನ್ ಪೇಮೆಂಟ್ ಆಗಿದೆಯಾ, ಆಫ್ಲೈನ್ ಪೇಮೆಂಟ್ ಆಗಿದೆಯಾ, ಅದನ್ನ ಕರೆಕ್ಟ್ ಆಗಿ ತಿಳ್ಕೊಳ್ಳಿ. ಕಾಲೇಜ್ನಲ್ಲಿ ತಿಳ್ಕೊಂಡು ಆಫ್ಲೈನ್ ಪೇಮೆಂಟ್ ಏನಾದ್ರೂ ಆಗಿದ್ರೆ ನಿಮ್ಗೆ ಆ ಫೀ ರೆಸಿಪ್ಟ್ ಅನ್ನ ಅಪ್ಲೋಡ್ ಮಾಡೋದಕ್ಕೆ ಆಪ್ಷನ್ಸ್ ಕೇಳುತ್ತೆ. ನೀವು ಸೆಲೆಕ್ಟ್ ಮಾಡ್ಕೋಬೇಕು ಅದನ್ನ. ಆಫ್ಲೈನ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಗೆ ರೆಸಿಪ್ಟ್ ಅನ್ನ ಕೇಳುತ್ತೆ. ಆ ರೆಸಿಪ್ಟ್ ಅನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಆ ನಂತರದಲ್ಲಿ ಸಬ್ಮಿಟ್ ಕೊಟ್ರೆ ಫೈನಲ್ ಆಗಿ U U C M S ನಿಂದ ಒಂದು ರಿಜಿಸ್ಟರ್ ನಂಬರು ಆ ಸ್ಟೂಡೆಂಟ್ಗೆ ಜನರೇಟ್ ಆಗುತ್ತೆ. ಆ ರಿಜಿಸ್ಟರ್ ನಂಬರು ಫೈನಲ್ ಆಗಿ ಕೊನೆಯಲ್ಲಿ ಮೇಲ್ಗಡೆ ಕಾಣಿಸುತ್ತೆ. ಇಲ್ಲಿ ರಿಜಿಸ್ಟರ್ ನಂಬರ್ ಅಂತಿದೆಯಲ್ಲ ಮೇಲ್ಗಡೆ ಇಲ್ಲಿ ಕಾಣಿಸುತ್ತೆ. ಅದು ಆ ವಿದ್ಯಾರ್ಥಿಗೆ ಒಂದು U U C M S number ನಿಂದ ಬಂದಂತ ರಿಜಿಸ್ಟರ್ ನಂಬರು. ಇನ್ನು ಆ ವಿದ್ಯಾರ್ಥಿಯ ಆ ಒಂದು ಡಿಗ್ರಿ ಮುಗಿಯೋವರೆಗೆ ಆ ರಿಜಿಸ್ಟರ್ ನಂಬರೇ ಮೈನ್ ಆಗಿರ್ತದೆ. ಅದನ್ನ ಕ್ರಿಯೇಟ್ ಮಾಡ್ಕೊಂಡ್ರೆ ಅದು ಫೈನಲ್ ಆಗಿರುತ್ತೆ. ಅಂದ್ರೆ ಆ ರಿಜಿಸ್ಟರ್ ನಂಬರ್ ಜನರೇಟ್ ಆಗ್ಬೇಕು, ಅದು ಫೈನಲ್ ಆಗಿರುತ್ತೆ. ಇಷ್ಟು ಕೆಲಸವನ್ನ ನೀವು ಕರೆಕ್ಟ್ ಆಗಿ ಮುಗಿಸಿದ್ರೆ ಅಲ್ಲಿಗೆ ಆ ವಿದ್ಯಾರ್ಥಿಯ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮುಗೀತು ಅಂತ. ಒಂದ್ ವೇಳೆ ನೀವೇನಾದ್ರೂ ರಿಜೆಕ್ಟ್ ಮಾಡಿದ್ರೆ ಆ ವಿದ್ಯಾರ್ಥಿ ಮತ್ತೆ ಅದನ್ನ ಸರಿಪಡಿಸಿ ಫಿಲ್ ಮಾಡಿದ್ಮೇಲೆ ಮತ್ತೆ ವೆರಿಫೈ ಮಾಡಿ ಆಮೇಲೆ ಕಂಪ್ಲೀಟ್ ಮಾಡಿದ್ರೆ ನಂತರದಲ್ಲಿ ನಿಮ್ಗೆ ಒಂದು ರಿಜಿಸ್ಟರ್ ನಂಬರ್ ಜನರೇಟ್ ಆಗುತ್ತೆ. ನೀವೇನಾದ್ರೂ ರಿಜೆಕ್ಟ್ ಮಾಡಿ ಸಬ್ಮಿಟ್ ಮಾಡಿ ರಿಜಿಸ್ಟರ್ ನಂಬರ್ ಜನರೇಟ್ ಆಗು ಅಂದ್ರೆ ಜನರೇಟ್ ಆಗಲ್ಲ. ಕಂಪ್ಲೀಟ್ ಎಲ್ಲ ಕರೆಕ್ಟ್ ಆಗಿ ಆದ್ಮೇಲೆ ಮಾತ್ರ ಒಂದು ರಿಜಿಸ್ಟರ್ ನಂಬರ್ ಜನರೇಟ್ ಆಗುತ್ತೆ, ಫೈನಲ್ ಅದು. ಆ ದಿಸೆಯಿಂದಾಗಿ ಎಲ್ಲವೂ ಕ್ಲಿಯರ್ ಆದ್ಮೇಲೆ ಸಬ್ಮಿಟ್ ಮಾಡಿಕೊಂಡು ನೀವು ಒಂದು U U C M S register number ನ ಆ ವಿದ್ಯಾರ್ಥಿಗೆ ಜನರೇಟ್ ಮಾಡಿ ಕೊಟ್ರೆ ಅಲ್ಲಿಗೆ ನಿಮ್ಮ ಕಾಲೇಜಿನ ಕೆಲಸ ಮುಗಿಯುತ್ತೆ. ಇನ್ನು ವಿದ್ಯಾರ್ಥಿ ಮುಂದಿನ ಕೆಲಸಗಳನ್ನ ಆತ ಮಾಡ್ಕೊಳ್ತಾನೆ U U C M S ನಲ್ಲಿ ಅಂತಕ್ಕಂಥದ್ದು.
ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಗೆ ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ಲೈಕ್ ಮಾಡಿಲ್ಲ ಅಂದ್ರೆ ಒಂದು ಲೈಕ್ ಮಾಡ್ಬಿಡಿ. ಹಾಗೂ ಈ ವಿಡಿಯೋ ಕರ್ನಾಟಕದ ಬಹುತೇಕ ಕಾಲೇಜುಗಳಿಗೆ ಬೇಕಾಗುತ್ತೆ, ಶೇರ್ ಮಾಡಿ. ಜೊತೆಗೆ ನಿಮ್ಗೆ ಏನ್ ಅನ್ನಿಸ್ತು ಈ ವಿಡಿಯೋ, ಮತ್ತೆ ಯಾವ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಯ್ತು, ಜೊತೆಗೆ ಇನ್ನೂ ಏನಾದ್ರೂ ಇನ್ಫಾರ್ಮೇಶನ್ ಬೇಕಾ, ತಪ್ಪದೆ ಕಾಮೆಂಟ್ ಮಾಡಿ. ಮಾಡ್ತಿರಲ್ಲ, ಮಾಡ್ತೀರಿ ಅಂತ ಅನ್ಕೊಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಈ ರೀತಿಯಾದ ವಿಡಿಯೋಗಳ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿಯವರೆಗೆ thank you one and all, love you all. ಎಲ್ಲರಿಗೂ ನಮಸ್ಕಾರ.